ಇದ್ರ ಗಂಡಿನ ಮೇಲೆ ಹೆಣ್ಣಿನ ಮನಸ್ಸಾಯ್ತಂದ್ರ ತಾಯಿ ತಂದಿ ಅಣ್ಣ ತಮ್ಮರು ಖಬರ್ ಇದಕ್ಕೆ ಇಡಂಗಿಲ್ಲ.
ಹೌದಲ್ರಿ.
ಮರ್ಯಾದೆ ತೆಗೆದು ಹೋಗ್ತದ ಅಂತ ಹೇಳಿ ತಿಳಿದು ಈ ಮಶಮಾರದವ್ನು ತೊಗೊಂಬಂದು ಗಂಟು ಹಾಕ್ಯಾರ.
ಹೌದ್ ಹೌದ್.
ಇದು ಇದ್ರ ನಾನೇ ಹೆಚ್ಚಿನಕಿ, ನೀ ಯಾವಾಗ ಹೆಚ್ಚಿನಕಿ ನನಗೆ ಹೇಳ. ನನಗೆ ಲಗ್ನ ಮಾಡ್ಕೊಂಡು ಕೂಡಲೇ ಒಟ್ಟು ಚೇಂಜ್ ಆಯ್ತು ನಿಂದ.
ಅದ ಹೆಂಗ್ರಿ ಮಾಸ್ತರ?
ನೋಡು, ಲಗ್ನ ಆದ ಕೂಡಲೇ ಮೊದಲು ಆಧಾರ್ ಕಾರ್ಡ್ ಚೇಂಜ್.
ಹೌದ್ ಹೌದ್.
ಆಧಾರ್ ಕಾರ್ಡ್ ಚೇಂಜ್ ಆಗಿ ಈಕಿನ ಊರ ಹೆಸರಿಗೆ ನನ್ನ ಊರ ಹೆಸರು ಕುಂದಿರ್ತೈತಿ.
ಹೌದಲ್ರಿ.
ತಂದಿ ಹೆಸರು ಜಾಗ ಗಂಡನ ಹೆಸರು ಕುಂದಿರ್ತೈತಿ.
ಹೌದ್ ಹೌದ್.
ಇದು ಚೇಂಜ್ ಐತಿ. ಮುಂದೆ ಮಾಡ್ಕೊಂಡು ಬಂದ ಕೂಡಲೇ ಈಕಿನೂ ಒಂದು ಚೇಂಜೇನೆ. ಮುಂದೆ ನಮ್ಮ ಕೈಯಾಗ ಎಲ್ಲಿ ಸುದ್ದಿಯಲ್ಲಿ ಉಳಿದಿ ನೀನು?
ಹೌದಲ್ರಿ.
ನನಗ ಮಾಡ್ಕೊಂಡು ಬಂದ ಕೂಡಲೇ ನೀನು ಹೆಣ ಸದಕ್ಕೆ ಗಂಡನ ಊರಾಗ ಹೋಗೈತಿ.
ಹೌದ್ ಹೌದ್.
ಯಾವಲ್ಲಿ ನೀ ಹೆಚ್ಚಿಗೆ ಅದಿ? ಯಾಕ್ರಿ ಮಣ್ಣು ಈ ಊರಾಗ ಮಾಡ್ಯಾರ, ನಾನು ಹೋಗಿ ತವ್ರ ಮನೆಗೆ ಮಾಡಿ ಮೂರ್ ಮನೆಗೆ ಹೋದಾರ. ಇಲ್ಲಿಗೆ ಬಂದೈತಿ ನಿಂದ. ಹೌದಾ? ಏ ಸೀರೆಗೆ ಬೆಂಕಿ ಹಚ್ಚಂದ ನಾನು, ಸೀರೆಗೆ ಬೆಂಕಿ, ಈ ಸೀರೆಗೆ ಐನಿ.
ಮತ್ತೆ ಸೀರೆಗೆ ಹೇಳಿದ್ರು?
ಶರೀರ ಅನ್ನುವಂಥ ಸೂರಿಗೆ ಬೆಂಕಿ ಹತ್ತೈತೇನ?
ಹೌದು.
ಇದು ಎಷ್ಟು ಮಂದಿ ಬೆಂಕಿ ಹಚ್ಚಿದ್ರೆ ಅದಕ್ಕ? ಸಿದ್ದೋತ್ಸವ ಶ್ರೀಗಳೇನಂದ್ರು?
ಏನಂತಾರ್ರಿ?
ನನಗ ಕಿಚ್ಚಿ ಕೊಟ್ಟಿದ್ರೆ ಸುದಕ್ಕೆ ನೀವು ಗುಡಿ ಕಟ್ಟ. ಹರಿಯ ಹರ ಜಿಯ ಜಿಯ
ಜಿಯ ಜಿಯ.
ಎರ್ಕೊಂಡವರ ಬುಡಕ ಡೊಗ್ಗಿದರ ಝಳಕಲ್ಲ.
ಹೌದು ರೀ.
ಹರಕ ಬುರಕ ಮೇಡಿನ ತಳಕಲ್ಲ. ಪೂರ ಬಾರಮಾಸಿ ಗುರು ಕರುಣದ ವಿದ್ಯಾ
ಜಿಯ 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 ಜಿ
ಕೈಲಾಸದ ಕಟ್ಟಡ ಬೆಳಕಲ್ಲ, ಕೈ ಮಾಡಿದರ ಇಲ್ಲಿ ಬಂದ ಮಳಕಿಲ್ಲ.
ಹೌದು ಹೌದು.
ಕೈ ಕೆಸರಾದರೆ ಬಾಯಿ ಮೊಸರಾದೀತು, ಗಾದಿವಾಣಿಯ ಹುಳಕಲ್ಲ.
ಜಿಯ ಜಿಯ ಜಿಯ
ಅಂದವಾಡಿ ನಾನು ಕೀರ್ತಿ ಬೆಳಕಲ್ಲ, ಛಂದಸ್ಸ ಕವನ ಎಂದಿಗಿ ಬೇತಳಕಲ್ಲ.
ಹೌದು ಹೌದು.
ಪಶ್ಚಿಮದಳ ಬಿಟ್ಟು ವರಕವಿ ಗೈಬಿಷ ಬೇರೆ ಒಂದು ಸ್ಥಳಕ್ಕಿಲ್ಲ.
ಜಿಯ ಜಿಯ ಜಿಯ
ಪಶ್ಚಿಮದಳ ಬಿಟ್ಟು ವರಕವಿ ಗೈಬಿಷ ಬೇರೆ ಒಂದು ಸ್ಥಳಕ್ಕಿಲ್ಲ.
ಜಿಯ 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 ಜಿಯ.
ಏ ಅಡ್ಡ ತಿಡ್ಡ ಹಾಡಬ್ಯಾಡಂದಿ, ಪಡ ಕುಸ್ತಿ ಅಲ್ಲಿಂದ ತಂದಿ.
ಹೌದು ಹೌದು.
ಅಲ್ಲ, ಮೊದಲ ವ್ಯವಹಾರ ಎಲ್ಲಿ ಇತ್ತ ಹುಚ್ಚಮಂಗ?
ಹೌದ್ರಿ.
ನೀನು ನಿರಾಕಾರದ ಹಾಡುವಂತ ಹೇಳ್ತಿದಿ ನನಗ, ಮತ್ತ ಮನಿಗೆ ಬೀಗತನ ಮಾಡಿದು ತಂದ ಒಗಸಿದ ರಾಗ. ನನ್ನ ಮನೆಗೆ ನೀನೇ ಬಂದಿ, ನಾ ಬಂದಿ ಇಲ್ಲ ಅಂತ ಇದು ಯಾವ ಮಗ ಬರದ ಯಾವ ನಿರಾಕಾರದ ಒಳಗ?
ಜಿಯ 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 ಜಿ.
ಯಾಕ ನಿರಾಕಾರದ ನಿನಗ ಕೆಲಸ ನೀಗುವುದಿಲ್ಲೇನಂದಿ?
ಹೌದಲ್ರಿ.
ನಿನಗ ಒಂದೇ ವಿಷಯ ಕೇಳಿ ನಾನು ಸುರವಿಗೆ ಎದ್ದಾಗ.
ಯಾವಾಗ ಕೇಳಿದ್ರಿಪ್ಪ?
ನಿನ್ನ ಶಕ್ತಿ ಯಾವಲಿ ಅದಾಳ, ಎಲ್ಲಿ ಇರತಾಳ ಆವಾಗ, ನಿನ್ನ ಶಕ್ತಿ ಯಾರಿಗೆ ಉದ್ಧಾರ ಮಾಡ್ಯಾಳ ಕೇಳಿದ್ಯಾ ನಿನಗ? ಶಕ್ತಿದ ಹೊಟ್ಟೆ ತಗದೇ ಇಲ್ಲ ಅಂಗಯ್ಯಾನ ಗೆರಿಗಳಂದೆ, ನನ್ನ ಭಗವಂತರ ಹತ್ತ ಅವತಾರ ನೀನೇ ಸಭಾದಾಗ.
ಜಿಯ ಜಿಯ ಜಿಯ
ನನ್ನ ಭಗವಂತನು 10 ಅವತಾರ ನಿನ್ನಂಗನ ಗೆರಿಗಳಂದಿ.
ಹೌದು.
ಹೌದಲ್ರಿ ಅಂತಾರ. ಇದು ಯಾವ ಬೋಸಡಿ ಮಗ ಬರದ ಹೇಳು ಎದರಾಗ.
ಹೌದು ಹೌದು.
ನನಗ ಲೇಖಿ ಕೇಳ್ತೀನಿ ಅಂದ್ರ ಲೇಖಿ ಕೊಡುವ ಎದ್ದಾಗ ನಿನ್ನ ಅಂಗಯ್ಯಾನ ಗೆರಿನೇ ಅಲ್ಲ ಶಾಬಿತ ಸಭಾದಾಗ. ಯಾರಿಗರೆಯ ಮಾತಾಡಿದಂಗ ಭಾಷಣ ಬಿಗಿದು ನೀನು ಹಳಿ ಎಮ್ಮಿ ಬಂದ ಎಲಿಗೆ ಹತದಂಗ.
ಜಿಯ ಜಿಯ ಜಿಯ.
10 ಅವತಾರಗಳು ನಿನ್ನ ಅಂಗಯ್ಯನ ಗೆರಿಯಂತೆ.
ಹೌದು.
ಯಾವ ಪುರಾಣದೊಳಗ ಬರಿತು ಇದು ಬರದಿಲ್ಲ ಆವಾಗ.
ಹೌದು.
ನಿನ್ನ ಮನಸ್ಸಿಗೆ ಬಂದಾಗ ನೀನೇ ಹೇಳಿದಿ ವಿಶ್ವಾಸದ ಒಳಗ ನನಗ ಗಂಟು ಬಿದ್ರೆ ಲಂಗಟ ಸೈಲ ಆಗ್ತದ ಆವಾಗ. ಯಾಕಂದ್ರ ತಿಳ್ಕೊ ನನ್ನ ಮನೆಗೆ ನೀನೇ ಬಂದಿದಿ ಅಂದು ಮನೆಗೆ ಬಂದಿದ ಸುದ್ದಿ ಸ್ವಲ್ಪ ಹೇಳು ಬಳಿಗ.
ಜಿಯ ಜಿಯ ಜಿಯ.
ನಿನ್ನ ಮನೆಗೆ ಬರಬೇಕಾದ ದಗದನ ಬೇರೆ ಐತಿ.
ಅದು ಹೆಂಗಾದ್ರಿ ಮಾಸ್ತರ?
ಇದು ಹೆಣ್ಣ ದೊಡ್ಡದ ಆಗಿ ಕೂತಿರತೈತಿ ಆವಾಗ.
ಹೌದು ಹೌದು.
ಒಬ್ಬ ಹಿರಿಯ ಮನುಷ್ಯ ಮಾತಾಡತಾನ ತಾಯಿ ತಂಗಿದೇರಾವಾಗ ನಮ್ಮ ತಮ್ಮಗ ಒಂದ ಹೆಣ್ಣ ಹುಡುಕ್ಬೇಕಾಗ್ಯದ ಆವಾಗ. ಹೆಣ್ಣ ಇದು ಹುಡುಕಾದ್ರ ಹೆಣ್ಣ ಹಡದವ್ರನ್ನ ಹೇಳ್ತಾನ ನಮ್ಮ ಹುಡುಗಿ ಕೊಡುವುದು ಐತಿ ಮಸಿಮಾಳೂರಿಗ.
ಜಿಯ ಜಿಯ ಜಿಯ.
ಹೆಣ್ಣ ಕೊಡುವುದು ಐತಿ ಅಂದಾಗ ಇವರು ಬಂದಾರ ಅಲ್ಲಿ.
ಏನ್ ಮಾಡ್ಯಾರಿಪ್ಪ ಇವರು?
ನನಗ ತೋರಿಸ್ಬೇಕಾದ್ರೆ ಏನೇನು ತಂಗಿ ಮಾಡ್ಯಾರ ನಿನಗ?
ಏನಾಯ್ತ್ರಿ?
ಮಂದಿ ಕೊಳ್ಳನ ಕಡ ಬಂಗಾರ ತಂದು ಹಾಕ್ಯಾರ ಕೊರಳಾಗ ಅಂದ್ರ ಚಂದ ಕಾಣ್ಬೇಕಂತ ಈ ಮಸಿಮಾಳದವ. ಮುಂದೆ ಹೂವ ಅಂದಾಗ ಎಲ್ಲ ಸರಿ ಆಗ್ಯದ, ನಿನಗೆ ಇಟ್ಕೊಂಡ್ರೆ ನುಕ್ಸಾನ್ ಆಗತೈತಿ ಅವರೀಗ.
ಜಿಯ ಜಿಯ ಜಿಯ.
ಯಾಕಂದ್ರೆ ಕೇಳು ಸ್ವಲ್ಪ, ಕಾರ್ಯಕ್ರಮ ಮಾಡುವಾಗ ನಮ್ಮ ಚಿದಾನಂದ ಸಾವುಕಾರರು ಸೌದಿಯವರು ಬಂದಿದರಿಲ್ಲೀಗ.
ಅವಾಗ ಏನಾಗ್ತದ್ರಿ? ಹೌದ್ರಿ, ಬಂದಾರಿ.
ಮತ್ತ ರಸೂಲ ಸಾಹೇಬರು ಸದೆಗೆ ತಮ್ಮ ಬಂದಾರಂದಾಗ ಇವರು ಜನಸೇವೆ ಜನಾರ್ದನ ಸೇವೆ ತಿಳಿದಾರಾವಾಗ. ಜನಸೇವೆನೇ ಜನಾರ್ದನ ಸೇವೆ ಎಂದರ ಕೇಳು, ದೇವರ ಸೇವೆ ತಮ್ಮ ಮಾಡದಂಗ.
ಜಿಯ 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 ಜಿ.
ಯಾಕಂದ್ರ ಭಯಂಕರ ಭಕ್ತಿಯ ಭಾವದಿಂದ
ಏನ್ ಮಾಡ್ತಾರಿಪ್ಪ ಅವರು?
ಹೌದ್ ಹೌದ್ರಿ.
ಎಲ್ಲಿ ಬಹಳ ದಿವಸಿ ಕರಶರ ತಮ್ಮ ಹಾಲಳ್ಳಿ ಊರಾಗ.
ಹೌದು.
ನೀನು ಭಕ್ತಿ ವಿಷಯ ಹಾಡಿದಿ ಅಂತ ಹೇಳಿದ್ದಿ ನನಗ, ನಿನಗ ಬಂದ್ರೆ ಹಾಡ್ಬೇಕಲ್ಲ, ಏನ ಬರ್ತದ ನಿನಗ? ಅದಕ್ಕೆ ಯಥಾ ಪ್ರಕಾರವಾಗಿ ಅವ್ರು ಏನ್ ಹೇಳಿದ್ರು?
ಏನ್ ಹೇಳ್ತಾರಿ?
ಯಾವುದೇ ಒಂದು ಅಶಿಶೀಲ ಶಬ್ದವನ್ನು ಬಳಸಬಾರ್ದು, ಅದು ಆಧಾರಕ್ಕೆ ಹಚ್ಚಿ ವ್ಯವಹಾರ ನಡಿಬೇಕಂತ ಹೇಳಿದ್ರು ಅವ್ರು.
ಹೌದಲ್ರಿ.
ನೀನೇನ್ ಹೇಳಿದ್ದಿ? ಒಟ್ಟೆ ನಿಮ್ಮ ಭಗವಂತ ಯಾರಿಗೆ ಸಂರಕ್ಷಣೆ ಮಾಡಿಲ್ಲ ತಂದ ಕೂಡಲೇ ಇಂತಿಂಥವ್ರು ಮಹಾತ್ಮರಾಗಿ ಹೋದ್ರು ಅಂತ ನಾ ಆಡಿನಿ.
ಹೌದ್ ಹೌದ್.
ಈಗ ನಿಂತು ಹೊಯ್ಕೊಳಕತ್ತಾವ, ತನಗೆ ಬರೋದಿಲ್ಲ, ಸುಮ್ಮನೆ ಹೊಯ್ಕೊಳಕತ್ತಾವ ನಿಂತು.
ಹೌದಲ್ರಿ.
ಬರಬೇಕಾಗ್ತದಲ್ಲಿ ನಿನ್ನ ಬುಟ್ಟಾಗ ಜ್ವಾಳ ಇಲ್ಲ, ಏನ್ ಮಾಡ್ತಿ?
ಹೌದ್ ಹೌದ್.
ನೀನಂತ ಶಾಣೆ ಇದ್ದೆ ಅಂದ್ರ ಇಂಥವ್ರೇ ಮಹಾತ್ಮರು ಹಿಂಗ್ ಮಾಡಿ ಉದ್ಧಾರ ಆಗ್ಯಾರ ಅಂತ ಹೇಳ್ತಿದ್ದೀನಿ.
ಹೌದ್ರ.
ಅದೋದು ಬಿಟ್ಟವ, ನನ್ನ ಮನೆಗೆ ನೀನೇ ನೋಡಾಕ ಬಂದಿದ್ದಿ, ಜೀಪ್ ತಗೊಂಡು ಬಂದಿದ್ದಿ. ಆ ಜೀಪ್ ತಗೊಂಡು ಬಂದಿದ್ದು ಮೊದಲು ಹೇಳ್ತೀನಿ ಜರ ತಿಳ್ಕೊರ್ ನೀವು.
ಹಾ, ಹೇಳು ಪಕ್ಕ.
ಹೌದ್ ಹೌದ್.
ಹೌದು, ಜೀಪ್ ತಗೊಂಡು ಬಂದಾಗ ಈಕಿ ಹೂ ಅಂದಳು, ಬರೋಬ್ಬರಿ ಆಯ್ತಾ?
ಹೌದು.
ಒಂದೊಂದು ಸಾಲಿ ಕಲೆ ಕಾಲೇಜ್ದಾಗ ಆ ಕಡೆ ಗಪ್ಪಾಗಿ ಒಂದು ಕೂಸು ತಗೊಂಡೆ ಮನೆಗೆ ಬಂದವಳ ಜೀಪ್ ಹೋಗ್ಕೊಂಡು ಹೋಯ್ತಲ್ಲ, ತೋದು ಏನ್ ಮಾಡ್ತೀವಿ ತಗೋತೀನಿ.
ಹೌದ್ ಹೌದ್ ಹೌದ್.
ಅವು ಎರಡಕ್ಕೂ ಮನಸ್ಸು ಕಲಿತಂದ್ರ ನಿನ್ನ ಜೀಪ್ ಒಯ್ದು ಸುಡಗಾಡದಾಗಿಡು ನೀ.
ಹೌದು ಹೌದು.
ಇದ್ರ ಗಂಡಿನ ಮೇಲೆ ಹೆಣ್ಣಿನ ಮನಸ್ಸು ಆಯ್ತಂದ್ರ ತಾಯಿ ತಂದಿ ಅಣ್ಣ ತಮ್ಮರು ಖಬರ್ ಇದಕ್ಕೆ ಇಡಂಗಿಲ್ಲ.
ಹೌದಲ್ರಿ.
ಮರ್ಯಾದೆ ತೆಗೆದು ಹೋಗ್ತದ ಅಂತ ಹೇಳಿ ತಿಳಿದು ಈ ಮಶಮಾರದವ್ನು ತಗೊಂಬಂದು ಗಂಟು ಹಾಕ್ಯಾರ.
ಹೌದ್ ಹೌದ್.
ಇದು ಇದ್ರ ನಾನೇ ಹೆಚ್ಚಿನಕಿ, ನೀ ಯಾವಾಗ ಹೆಚ್ಚಿನಕಿ ನನಗೆ ಹೇಳ. ನನಗೆ ಲಗ್ನ ಮಾಡ್ಕೊಂಡು ಕೂಡಲೇ ಒಟ್ಟು ಚೇಂಜ್ ಆಯ್ತು ನಿಂದ.
ಹ್ಯಾಂಗ?
ಅದೇ ಹೆಂಗ್ರಿ ಮಾಸ್ತರ?
ನೋಡು, ಲಗ್ನ ಆದ ಕೂಡಲೇ ಮೊದಲು ಆಧಾರ್ ಕಾರ್ಡ್ ಚೇಂಜ್.
ಹೌದ್ ಹೌದ್.
ಆಧಾರ್ ಕಾರ್ಡ್ ಚೇಂಜ್ ಆಗಿ ಈಕಿನ ಊರ ಹೆಸರಿಗೆ ನನ್ನ ಊರ ಹೆಸರು ಕುಂದಿರ್ತೈತಿ.
ಹೌದಲ್ರಿ.
ತಂದಿ ಹೆಸರು ಜಾಗ ಗಂಡನ ಹೆಸರು ಕುಂದಿರ್ತೈತಿ.
ಹೌದ್ ಹೌದ್.
ಇದು ಚೇಂಜ್ ಐತಿ. ಮುಂದೆ ಮಾಡ್ಕೊಂಡು ಬಂದ ಕೂಡಲೇ ಈಕಿನೂ ಒಂದು ಚೇಂಜೇನೆ. ಮುಂದೆ ನಮ್ಮ ಕೈಯಾಗ ಎಲ್ಲಿ ಸುದ್ದಿಯಲ್ಲಿ ಉಳಿದಿ ನೀನು?
ಹೌದಲ್ರಿ.
ನನಗ ಮಾಡ್ಕೊಂಡು ಬಂದ ಕೂಡಲೇ ನೀನು ಹೆಣ ಸದಕ್ಕೆ ಗಂಡನ ಊರಾಗ ಹೋಗೈತಿ.
ಹೌದ್ ಹೌದ್.
ಯಾವಲ್ಲಿ ನೀ ಹೆಚ್ಚಿಗೆ ಅದಿ? ಯಾಕ್ರಿ ಮಣ್ಣು ಈ ಊರಾಗ ಮಾಡ್ಯಾರ, ನಾನು ಹೋಗಿ ತವ್ರ ಮನೆಗೆ ಮಾಡಿ ಮೂರ್ ಮನೆಗೆ ಹೋದಾರ. ಇಲ್ಲಿಗೆ ಬಂದೈತಿ ನಿಂದ ಹಣೆ ಬಾರ.
ಹೌದ್ ಹೌದ್.
ಏ, ಸೀರೆಗೆ ಬೆಂಕಿ ಹಚ್ಚಂದ ನಾನು, ಸೀರೆಗೆ ಬೆಂಕಿ, ಈ ಸೀರೆಗೆ ಐನಿ ಶರೀರ ಅನ್ನುವಂಥ ಸೂರಿಗೆ ಬೆಂಕಿ ಹತ್ತೈತೇನ?
ಮತ್ತೆ ಹೇಳಿದ್ರಿ? ಹಾ.
ಇದು ಎಷ್ಟು ಮಂದಿ ಬೆಂಕಿ ಹಚ್ಚಿದ್ರೆ ಅದಕ್ಕ?
ಹೌದ್ ಹೌದ್.
ಸಿದ್ದೋತ್ಸವ ಶ್ರೀಗಳೇನಂದ್ರು?
ಏನಂತಾರಿ?
ನನಗ ಕಿಚ್ಚಿ ಕೊಟ್ಟಿದ್ರೆ ಸುದಕ್ಕೆ ನೀವು ಗುಡಿ ಕಟ್ಟಬಾರ್ದಂತ ಪ್ರತಿಜ್ಞೆ ಮಾಡಿದ್ರು ಅವ್ರ.
ಹೌದ್ ಹೌದ್.
ಇಂಥದ್ದು ಶರೀರ ಶರೀರ ನಾ ಹೇಳಿನಿ.
ನಿನಗದ್ರದ ತಾತ್ಪರ್ಯ ಗುರ್ತಿಲ್ಲಾರಕ ನೀವು ಅದ್ರ ಬೇಡ, ತಿಳ್ಕೊಂಡು ಮಾತಾಡ.
ಹೌದು ಹೌದು.
ಮಾತಾಡಿ ಸುಮ್ಮ ಹಾಡು, ನಿನಗೇನು ಬೇಡ ನಂಗೆ ನಿಂಗೆ ತಿಳಾಟ್ ನೀ ಹಾಡಿದಿ, ನನಗೆ ತಿಳಾಟ್ ನಾ ಹಾಡಿ.
ಹೌದು.
ಆದ್ರ ಇದು ಹಿಂಗಾಗೈತಿ, ಹೆಣ್ಣು ಹಂಗಾಗೈತಿ, ಇದು ನನಗೆ ಹೇಳಕ್ ಬರ್ಬೇಡ.
ಹೌದು ಹೌದು.
ಇದು ಒಟ್ಟು ಬ್ರಹ್ಮಾಂಡ ಎಲ್ಲ ನೀ ಹಿಡ್ದಿದಿ, ಸುಮ್ಮನೆ ನಿರಾಕಾರದ ಚಿಕಡೆ ಹೋಗ್ಯಾಳತ್ತ.
ಹೌದು.
ಹೌದಲ್ರಿ.
ನಿನ್ನ ನಿರಾಕಾರದ ವಿಷಯ ಬಿಡಿಸಿ ಮತ್ತೊಂದು ಮಹಾತ್ಮರ ಹಾಡ್ತೀನ.
ಹೌದು.
ಹೌದು.
ನಿನಗತ್ಲೆ ಅದು ಹೇಮರೆಡ್ಡಿ ನೀನೇ ಮಲ್ಲಮ್ಮ ಅರ್ಧ ಹಾಡು ಹೋಗ್ಬೇಕು ನೋಡಿ, ಅರ್ಧನೇ ಅದು ಪುರ ಪುರ ಸಾವಿತ್ರಿ ದೇಯ.
ಹೌದು ಹೌದು.
ಸಾವಿತ್ರಿ ಸತ್ಯವಾನ ಹೆಂಡತಿ ಸತಿ ಸಾವಿತ್ರಿ ಸತ್ಯಗಂಡನ ಪ್ರಾಣ ಪಡಿಬೇಕಾಗಿದ್ರೆ ಅದರ ಕಥನ ಏನೇನಾಗ್ಯದ ಅನ್ನುವಂಥದ್ದು ಹಿಂದಿನ ತಾತ್ಪರ್ಯ ಬೇಕಲ್ಲ,
ಹೌದಲ್ರಿ.
ಬೇಕಿಲ್ಲದ. ಸತ್ಗಂಡ ಪ್ರಾಣ ಪಡೆದ, ಯಾಕೆ ಪಡೆದಳು, ಯಾಕೆ ಸತ್ತವ?
ಹೌದು.
ಹೌದು ಹೌದು.
ಸತ್ಯವಾನನ ಹೆಂಡತಿ ಸತಿ ಸಾವಿತ್ರಿ ಗಂಡ ಸತ್ಯವಾನ ಯಾಕೆ ಸತ್ತ, ಯಾರು ಸಾಯತ್ತ ಅವನಿಗೆ ಹೇಳಿದ್ರು.
ಹೌದು.
ಆಕೆ ಯಾಕೆ ಪ್ರಾಣ ಪಡೆದುಕೊಂಡು ಬಂದ್ರು, ಯಾಕೆ ಪ್ರಾಣ ಬಿಟ್ರು?
ಹೌದಲ್ರಿ.
ಬ್ರಹ್ಮಲಿಖಿ ಒಂದು ಬರೆದಿದ್ದು ತಪ್ಪಂಗಿಲ್ಲ. ಇದಕ್ಕೆ ಪ್ರಾಣ ಹ್ಯಾಂಗ ಜೀವದಾನ ಬಿಟ್ರು ಅವ್ರು?
ಹೌದು.
ಅದ್ರದ ವಿಷಯ ತಾತ್ಪರ್ಯ ಐತಿ. ನಾಯಿಗೆ ಅಡಿಗೆ ಮನಿ ತೋರ್ಸೋದು ಬೇಡ, ಎಟ್ಟು ಗಾಲ ಗಾಯ ಆಗೈತೆ ಅಷ್ಟೇ ಮಲ್ಲ ಮತ್ಸುನಿ ಸರ್.
ಹೌದು ಹೌದು.
ಗಾಡಿ ಮಾಡ್ರಿ.
ಏ ಮುಂದೆ ಇದು ಕೇಳು ವಿಷಯ, ನಿರಾಕಾರದ ಹಾಡಿದಿ ಅಂದ್ರ
ಹ್ಯಾಂಗ್ರಿಪ್ಪ?
ಇನ್ನ ನಿರಾಕಾರದ ಹಾಡಿ ತಮ್ಮ ಹೇಳು ನಿವಳಿಗ.
ಅದೊಂದು ಇಟ್ಟು ಹೇಳ್ರಿ.
ವಾದಿ ಬರ್ತದಿಲ್ಲ ಅಂತ ಕೇಳತ್ತಿದಿ ಹುಚ್ಚಮಂಗ, ನಿನ್ನ ತಾವು ಎಷ್ಟು ಲಗಾಟಿ ನಾನು ಹೊಡೆಸಿನಿ ಜಗದಾಗ. ನಾನು ಹ್ಯಾಂಗ ಮಾಡ್ಕೋತೆ ದೃಷ್ಟಾಂತ ಕೊಟ್ಟು ಹಾಡ್ತೀನಿ, ಭಾಷಣ ಬಿಗಿಲಾರದೆ ಹಾಡುದು ಕಲಕೋ ಸಬದಾಗ.
ಜಿಯ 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 ಜಿ
ಪದ ಹಾಡು ಸಮಯದಲ್ಲಿ ಸುರಿಬಿದ್ರು ಸಪಾಗಬಾರದು.
ಹೌದಲ್ರಿ.
ಏ ಓಡಾಡಿದನ ಕೈಲಾಕತ್ತಿ ಹಾಲಳಿ ಊರಾಗ, ಹೊಟ್ಟೆ ದನ ಕಾಯ್ರ ಹೊತ್ತ ಮುಣಗಾಗೆ ಮುಣಗ್ತದ ಆವಾಗ. ಇನ್ನ ಮೊದಲ ನಿರಾಕಾರದ ವಿಷಯ ಹಾಡ್ತೀನಿ ಬರಕೋ ಪಾಟ್ಯಾಗ. ಪಂಚ ಶೂನ್ಯದಾಚೆ ಪರಶಿವ ತಾನು ತನ್ನ ಹೊರತ ಯಾರ್ಯಾರಿಲ್ಲ.
ಜಿಯ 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 ಜಿ
ಮೊದಲ ಇತ್ತು ಬೈಲಿಗೆ ಬೈಲ, ಕುಲ ಛಲವಾಗಿಲ್ಲ.
ಹೌದು ಹೌದು.
ಹ್ಯಾಂಗ್ರಿಪ್ಪ?
ಕುಲ ಜಾತಿಗಳು ಕೈಲಿಂದೆ ತೀಡಿಲ್ಲೇನು,
ಹೌದು ಹೌದು.
ಕುಲದ ಕುನ್ನಿಗಳು ಕಲ್ಯಾಣ ಕ್ರಾಂತಿ ಹೂಡಿಲ್ಲೇನು, ನನ್ನ ಗಂಡಿನಿಂದೆ ಹೆಣ್ಣ ಹಿಂದ ಹುಟ್ಟಿಲ್ಲೇನು.
ಪಂಚ ಸುನ್ನಿದಾಚೆ ಪರಶಿವ ತಾನು ತನ್ನ ಹೊರತ ಯಾರ್ಯಾರಿಲ್ಲ.
ಜಿಯ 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 ಜಿ.
ಆಕಾಶವಾಯು ಇಲ್ಲ, ಅಗ್ನಿ ಜಲ ಇಲ್ಲ.
ಹೌದಲ್ರಿ.
ತಗೋ, ನಿಂದ ಏನು ಬೇಕು ರೋಗ್ ಪಾಯ್ ಟೋಕ್ ಕೊಡ್ತೀನಿ ನಿನಗ.
ಹೌದೌದು.
ನನ್ನ ಹಾದಿ ಹಿಡಿಲಾಕ ನಿನಗೆ ಸಿಕ್ಕಿಲ್ಲ, ಓಡಾಡಕತ್ತೀನಿ ದನ ಕಾಯೋರ್ ಹೊತ್ಲಿ.
ಹೌದು ಹೌದು.
ಒಂದರೆ ಹಾದಿ ಹಿಡಿದು ಬಾನಿ.
ಅದೇ ಗೊತ್ತಿಲ್ಲಲ್ಲ ಅವರಿಗೆ.
ಏ ಆಕಾಶವಾಯು ಇಲ್ಲ, ಅಗ್ನಿ ಜಲ ಇಲ್ಲ,
ಹೌದು.
ಈ ಪೃಥ್ವಿ ಮೊದಲ ಇದ್ದಿದ್ದಿಲ್ಲ, ನಿನ್ನ ಭೂಮಿ ಮೊದಲ ಇದ್ದಿದ್ದಿಲ್ಲ. ಓಂಕಾರ ಸ್ವರೂಪ ಅಂಕುರ ನಸೀತು, ಆಕಾರ ಶ್ರೀಕಾರ ಆಯಿತು ಆಮ್ಯಾಲ.
ಜಿಯ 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 ಜಿ.
ಬೀಜ ಮೊದಲ ಏನು, ಭೂಮಿ ಮೊದಲು ಒಂದಿ.
ಹೌದಲ್ರಿ ಅಂತಾರ.
ಹೇ ಭಾಮೆ ಕೇಳುತ್ತ ನಡೆದಿ ತಿಳಿದಿಲ್ಲ,
ಹೌದು.
ವಿದ್ಯಾಶ್ರೀ ಹೇಳುತ್ತ ನಡೆದಿ ತಿಳಿದಿಲ್ಲ. ಭೂಮಿಗೆ ಹೆಪ್ಪ ಹಾಕಿ ಆವಿಷ್ಯ ಇಟ್ಟಾನ, ಭೂಮಿ ಆಗುವುದು ಒಮ್ಮೆಯ ಬುಡಮೇಲ.
ಜಿಯ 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 ಜಿ.
ಮುಂದೆ ಕರ ಹುಟ್ಟಿ ಇರಬೇಕು, ಹಿಂದ ಹೋರಿಯ ಬಿಗತಾರ, ಹೋರಿಯ ಬಿಗತಾರ. ಹಿಂದೆ ಮುಂದೆ ಆನಂದ ಆಗಿ ತೆಕ್ಕಿಗೆ ಬಿದ್ದು ನಗತಾರ.
ಜಿಯ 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 ಜಿ.
ಬೀಜ ಹೆಚ್ಚಿಗೆ ಎಂದು ಬೀಜ ಇದ್ದವನಿಗೆ
ಏನ್ ಮಾಡ್ತಾರೆ?
ಹೌದು.
ಅಲ್ಲ ಹುಡುಕಿ ನಿನಗ ಕೊಟ್ಟಾರ ಪ್ಯಾಲಿ.
ಹೌದು.
ಹವದು ಹುಡುಕಿ ನಿನಗ ಕೊಟ್ಟಾರ ಪ್ಯಾಲಿ. ಪಂಚ ಸೊನ್ನೆದಾಚೆ ಪರಶಿವ ತಾನು ತನ್ನ ಹೊರತ ಯಾರ್ಯಾರಿಲ್ಲ.
ಜಿಯ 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 ಜಿ.
ಐದು ಯುಗ ದಾಟಿ ತತ್ತಿ ಉತ್ಪನ್ನ ಆತು.
ಹೌದಲ್ರಿ, ಏನಾಗ್ತದೆ ಮುಂದ?
ಒಂದು ಚೌಕ್ ಪದ ಆಗ್ಯದ.
ಹೌದ್ ಹೌದ್.
ಇನ್ನ ಇವ್ರು ದೇವಿ ಹುಟ್ಟಿಲ್ಲ.
ಹೌದು ಹೌದು.
ಇವ್ರು ಶಕ್ತಿ ಹುಟ್ಟಿಲ್ಲ. ಇದ್ರ ಮ್ಯಾಗಿಂದ ನೀ ಹಾಡ್ಬೇಕು ಇತ್ತಂದ್ರ.
ಹೌದಲ್ರಿ.
ಇಲ್ಲಂದ್ರ ಸುಮ್ಮನೆ ಯಾವ ಬರ್ತದ ಹಾಡ್ನಿ.
ಹೌದು, ಗಂಟು ಕಟ್ಕೊಂಡು ತಲೆ ಒಂದು ರೂಪಾಯಿ ಸುತ್ಕೊಂಡು ಸುಮ್ಮ ಹೋಗುದು ವಾಟಿ.
ಅದಕ್ಕಿರ್ಲಿ, ಅದು ಇರ್ಲಿ.
ಹೌದು.
ಯಾವಲ್ಲಿ ನೀನು ಶ್ರೇಷ್ಠತೆಯನ್ನು ಪಡೆದಿ? ಭೂಮಿ ಆಕಾಶ ಇಲ್ಲ, ನವಗ್ರಹ ಇಲ್ಲ, ಪಂಚಭೂತಾಳ ಇದ್ದಿದ್ದಿಲ್ಲ ಅಂತ ಹೇಳಿನಿ. ಇದಕ್ಕಿಂತ ಮುಂಚೆ ನೀ ಎಲ್ಲಿದ್ದಿ?
ಹೌದ್ ಹೌದ್.
ಇದು ಹೆಂಗ ಸೃಷ್ಟಿ ಆಯ್ತತ್ ಮತ್ತೆ ಬರ್ತೈತಿ. ಹೆಂಗ ಸೃಷ್ಟಿ ಭಗವಂತ ಮಾಡ್ತಾನ, ನಾ ಹೇಳ್ತೇನೆ.
ಹೌದಲ್ಲ.
ಏ ಐದು ಯುಗ ದಾಟಿ ತತ್ತಿ ಉತ್ಪನ್ನ ಆತು.
ಅವಾಗಾಗ್ಯದ್ರಿ ಅದು.
ಏ ತಾರಜ ಬಿಗದ ಮಧ್ಯೆ ಭಾಗಕ.
ಹೌದು.
ಹಬದು ತಾರಜ ಬಿಗದ ಮಧ್ಯೆ ಭಾಗಕ. ತಂಡಜ ಯುಗದಲ್ಲಿ ತತ್ತಿ ಶೋಧಾತು ಭೇದಿಸಿ ಹುಗ ಮದತು.